ಅಷ್ಟೊಂದೇನು ಇದು ಮಾಡ್ಕೋಬೇಡಪ್ಪ, ನಮಗೂ ಜವಾಬ್ದಾರಿ ಇದೆ. ಜವಾಬ್ದಾರಿ ಇಲ್ಲದೆ ನಾವು ಕೆಲಸ ಮಾಡ್ತೀವಿ.
ಭಾರತ ಬಯಲು ಶೌಚ ಮುಕ್ತ ಎಂದು ಘೋಷಿಸಿ ವರ್ಷಗಳೇ ಕಳೆದಿವೆ. ಆದರೆ ಯಾಕೋ ಚಿಕ್ಕಬಳ್ಳಾಪುರ ನಗರಸಭೆ ಮಾತ್ರ ಇದು ನಮಗೆ ಅನ್ವಯ ಆಗೋದಿಲ್ಲ ಅನ್ನೋ ಹಾಗೆ ವರ್ತಿಸುತ್ತಿದ್ದು, ಸುಮಾರು 40ಕ್ಕೂ ಹೆಚ್ಚು ಕುಟುಂಬಗಳು ಶೌಚಾಲಯಕ್ಕೆ ಬಯಲಿಗೆ ಹೋಗುವಂತೆ ಮಾಡಿದೆ. ಈ ಕುರಿತು ಒಂದು ವರದಿ. ಒಂದ್ ಕಡೆ ಜೆಸಿಬಿ ಕೆಲಸ ಮಾಡ್ತಿದ್ರೆ ಮತ್ತೊಂದು ಕಡೆ ಬೀದಿಗಿಳಿದು ತಮ್ಮ ಅಳಲು ತೋಡಿಕೊಳ್ಳುತ್ತಿರೋ ಮಹಿಳೆಯರು. ಈ ದೃಶ್ಯಗಳು ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ನಗರದ 6ನೇ ವಾರ್ಡಿನ ದಿನ್ನೆ ಹೊಸಹಳ್ಳಿ ರಸ್ತೆಯಲ್ಲಿ. ಹೌದು, ಈ ಒಂದು ಏರಿಯಾದಲ್ಲಿ ಸುಮಾರು 40ಕ್ಕೂ ಹೆಚ್ಚು ಕುಟುಂಬಗಳು ದಶಕಗಳಿಂದ ವಾಸವಾಗಿದ್ದು, ಆ ಕುಟುಂಬಗಳಿಗೆ ಸ್ವಚ್ಛ ಭಾರತ್ ಅಭಿಯಾನದ ಅಡಿಯಲ್ಲಿ ಮನೆಗೊಂದು ಶೌಚಾಲಯವನ್ನು ನಗರಸಭೆಯಿಂದಲೇ ನಿರ್ಮಿಸಿ ಕೊಟ್ಟಿದ್ದಾರೆ. ಆದರೆ ಸ್ಥಳದ ಅಭಾವದಿಂದ ಅಂದು ಮನೆಗಳ ಮುಂದೆ ಹಾದು ಹೋಗಿರೋ ಚರಂಡಿ ಮೇಲೆ ನಿರ್ಮಿಸಲು ಅವಕಾಶ ನೀಡಿದ್ದು, 40 ಕುಟುಂಬಗಳು ತಮ್ಮ ಮನೆ ಮುಂದೆ ಹಾದು ಹೋಗಿರೋ ಚರಂಡಿ ಮೇಲೆ ಶೌಚಾಲಯವನ್ನು ನಿರ್ಮಿಸಿಕೊಂಡಿದ್ದಾರೆ. ಆದರೆ ಏಕಾಏಕಿ ಚರಂಡಿ ಕ್ಲೀನ್ ಮಾಡೋ ನೆಪದಲ್ಲಿ ನಗರಸಭೆ ಚರಂಡಿ ಮೇಲೆ ನಿರ್ಮಿಸಿರೋ ಶೌಚಾಲಯಗಳನ್ನು ತೆರವುಗೊಳಿಸಿದ್ದು, ಆ ಕುಟುಂಬದಲ್ಲಿನ 150 ಮಂದಿ ಮಹಿಳೆಯರು, ಮಕ್ಕಳು, ವೃದ್ಧರು ಶೌಚಾಲಯಕ್ಕೆ ಪರದಾಟ ನಡೆಸುವಂತೆ ಆಗಿದೆ.
ನನಗೆ ಜಾಗ ಇಲ್ಲ, ಮತ್ತೆ ಬಾತ್ರೂಮ್ಗೆ ಹೋಗೋಕ್ ಜಾಗ ಇಲ್ಲ. ಅದೇ ಚರಂಡಿ ಮೇಲೆ ಅವರೆಲ್ಲ ಇಷ್ಟು ದಿನ 40 ವರ್ಷದಿಂದ ಅವರು ಇಲ್ಲೇ ಈ ಬಾತ್ರೂಮು ಬಚ್ಚಲು ಎಲ್ಲ ಮಾಡ್ಕೊಂಡಿದ್ದು. ಏಕೆ ಯಾಕೆ ಬಂದು ತೆರವು ಮಾಡಿಬಿಟ್ರು ಅವರೆಲ್ಲ? ಏನು ಹೊಟ್ಟೆ ಎಲ್ಲ ಇಕ್ಕೊಳಕ್ಕಾಗುತ್ತೆ ಬಾತ್ರೂಮ್? ಹಂಗೆ ಹೋಗ್ಲೇಬೇಕು. ಅವ್ರಿಗೊಂದು ಪರ್ಯಾಯವಾಗಿ ಎಲ್ಲನ ಬಾತ್ರೂಮ್ ಕಟ್ಕೊಟ್ಟು ಅವ್ರನ್ನ ಅಲ್ಲಿ ಕಳಿಸಿ ನೀವು ಕೆಲಸ ಮಾಡಬೇಕು. ನಾ ಯಾವುದೇ ಕೆಲಸಕ್ಕೆ ಯಾರು ಅಡ್ಡಿ ಮಾಡ್ತಾ ಇಲ್ಲ, ಅಡ್ಡಿ ಮಾಡೋದಕ್ಕೆ ಯಾರು ಬಂದಿಲ್ಲ. ಅವರು ಆ ಬಾಧೆ ಏನಂದ್ರೆ, ನಮ್ಮ ಬಾತ್ರೂಮ್ ಎಲ್ಲಿ ಹೋಗ್ಬೇಕು, ನಾವು ಸ್ನಾನ ಹೆಂಗ್ ಮಾಡ್ಬೇಕು? ಹೆಣ್ಮಕ್ಳು ಒಂದೊಂದ್ ಮನೇಲಿ 6 ಜನ 7 ಜನ ಹೆಣ್ಮಕ್ಳು ಇದೀವಿ, ಎಲ್ಲಿ ಹೋಗೋಣ? ಬೀದಿಯಲ್ಲಿ ಕುತ್ಕೊಳಕ್ ಹೋಗುತ್ತಾ ಹೆಣ್ಮಕ್ಳು ಹೋಗಿ? ನೀವೇ ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ಮ ಮುಖಾಂತರ ನಾನು ಕೇಳ್ಕೊ. ಅಧಿಕಾರದಲ್ಲಿದ್ದು ಯಾರಿಗೆ ನ್ಯಾಯ ಮಾಡ್ತಾ ಇದ್ದೀರಾ? ಹೆಣ್ಮಕ್ಳು ಆಚೆ ಹೋಗ್ತಾ ಇದಾರೆ ಬೀದಿಯಲ್ಲಿ, ಅವ್ರಿಗೆ ನ್ಯಾಯ ಮಾಡ್ರಮ್ಮ. ನಾವು ಹೆಣ್ಣಾಗಿ ನಾನು ಹೆಂಗ್ ಹೋಗ್ತಾ ಇದ್ದೀನಿ, ನಾನು ಹೆಂಗಿದ್ದೀನಿ ಸೌಕರ್ಯವಾಗಿ, ಅವ್ರಿಗೂ ಹಂಗ್ ಮಾಡ್ಕೊಡ್ಬೇಕು ಅನ್ನೋದು.
ನಗರಸಭೆಯ ಈ ಕೆಲಸಕ್ಕೆ ಸ್ಥಳೀಯರು ಬೀದಿಗಿಳಿದು ನಗರಸಭೆಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳ ಮೇಲೆ ಆಕ್ರೋಶ ಹೊರಹಾಕಿದ್ದಾರೆ. ಇತ್ತ ನಗರಸಭೆ ಅಧಿಕಾರಿಗಳು ಮಾತ್ರ ತಮಗೆ ಸಂಬಂಧನೇ ಇಲ್ಲ ಅನ್ನೋ ತರ ಕೈಕಟ್ಟು ಕುಳಿತಿದ್ದಾರೆ.
ಇದರಲ್ಲಿ ಎಲ್ಲರೂ ಕಷ್ಟಪಡೋರು ಇಲ್ಲಿರೋರು. ಒಬ್ಬರಿಗೂ ಕೂಡ ಲೆಟ್ರಿನ್ಗೆ ಹೋಗೋದಕ್ಕೆ ಇವತ್ತು ನೋಡಿ, ಆ ಗೋಡೆಗಳಿಗೆ ಅವ್ರು ಸಾಕ್ಷಿ, ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದಾರೆ. ನಮಗೆ ಪರ್ಯಾಯ ವ್ಯವಸ್ಥೆ ಏನು ಮಾಡಿದಿರಾ? ಈ ಇಲ್ಲ, ನಮ್ಗೆ ವ್ಯವಸ್ಥೆ ಇಲ್ಲದೆ ಇಷ್ಟು ಕಷ್ಟಗಳು ಪಡ್ತಾ ಇರೋದು. ಎಲ್ಲ ಅಲ್ಲಲ್ಲಿ ಅವ್ರವ್ರ ಮನೆಗಳಿಗೆ ಹೋಗ್ಬಿಡ್ತಾ ಇದ್ದಾರೆ. ಕೆಲವರೆಲ್ಲ ವಲಸೆ ಹೋಗ್ಬಿಟ್ಟಿದ್ದಾರೆ. ಎಲ್ಲ ಇಲ್ಲಿನ ಎಲ್ಲ ವಲಸೆ ಹೋಗ್ಬಿಟ್ಟು ಅವ್ರವ್ರ ಮನೆಗಳ ನೆಂಟರು ಪಂಟ್ರುಗಳು ಇಲ್ಲ ಅಕ್ಕಪಕ್ಕ ಮನೆಯವ್ರು ಕೇಳ್ಕೊಂಡು ಪಾಪ ಲೆಟ್ರಿನ್ಗೆ ಹೋಗೋದು ಸರ್. ಆ ಥರ ಸಮಸ್ಯೆ ಆಗಿದೆ. ಗೋಡೆಗಳಲ್ಲಿ ಬೆಳಿಗ್ಗೆ 6 ಗಂಟೆಗೆ ಬಂದು ನೋಡ್ರಿ, ಎಷ್ಟು ಹೆಂಗಸರುಗಳು ಅಲ್ಲಿ ನೋಡ ಸ್ಕೂಲ್ ಕಟ್ಟಿದ್ದಾರೆ, ಅದರೊಳಗೇನೆ ಹೋಗ್ತಾ ಇದ್ದಾರೆ ಎಲ್ಲರೂ. ನೋಡಿಕೊಂಡು ಎಲ್ಲ ಹೆಂಗಸುಗಳು ಮನೆಯೊಳಗೆ ಸ್ನಾನ ಎಲ್ಲಿ ಮಾಡ್ತಾರೆ? ಮನೆಯೊಳಗೆ ಸ್ನಾನ ಮಾಡೋಕ್ಕೆ ತೂತು ಮಾಡಿಬಿಟ್ಟು ಸ್ನಾನ ಮಾಡ್ತಾರಾ? ದಯವಿಟ್ಟು ಇದಕ್ಕೊಂದು ನಮಗೆ ಪರಿಹಾರ ಕೊಡಲೇಬೇಕು. ಪರಿಹಾರ ಕೊಡ್ತಿದ್ರೆ ಮಾತ್ರ ನಾವು ಸುಮ್ಮನೆ ಇರಲ್ಲ ಸರ್. ಎಲ್ಲ ನಾವು ದಂಗೆ ಎದ್ಬಿಡ್ತೀವಿ ನಾವು.
ಇನ್ನಾದರೂ ಮೇಲಾಧಿಕಾರಿಗಳು ಈ ಕಡೆ ಗಮನ ವಹಿಸಿ ಕುಟುಂಬಗಳಿಗೆ ನ್ಯಾಯ ಕೊಡಿಸಬೇಕಿದೆ.